ಕಸ್ಟಮರು ಡ್ರಿಂಕ್ಸ್ ಥರ ಅಡಿಕ್ಟ್ ಆಗ್ಬಿಟ್ಟಾರೆ, ಬಿಡ ಬಿಡ್ತಾರೆ ಅವರು.
ಹಾಂ ಹಾಂ ಕರೆಕ್ಟ್.
ಹಾಂ, ಹಂಗಾಗ್ಬಿಟ್ಟಿದೆ. ನೀನು ಏನೇ ಹೇಳಿದ್ರು ಹಾಂ ಹುಡುಗಿ ರಾತ್ರಿ ಹನ್ನೆರಡುವರೆ ಆದ್ರೆ ಹುಡುಗಿನೇ ಬುಕ್ ಮಾಡ್ತಾಳೆ ಅವನು ಹೋಗೋದು ನನಗೆ ಆಶ್ಚರ್ಯ ಆಗುತ್ತೆ.
ಹಾಂ ಹಾಂ
ಇನ್ನೊಬ್ರು ಕೋರಮಂಗಲದಲ್ಲಿ ಹಾಂ
ಅದೇ ಹನ್ನೆರಡು ಗಂಟೆಗೆ
ಹುಡುಗಿರೇ ಬುಕ್ ಮಾಡ್ತಾರೆ ನೈಟ್ ಹನ್ನೆರಡು ಗಂಟೆಯಲ್ಲಿ. ಹಾಂ, ಏನು ಎಂಥ ಕಾಲ ಬಂತು.
ಹೌದಾ? ಒಳ್ಳೆ ಮಜಾ ಹಂಗಾರೆ ನಿಮಗೆಲ್ಲ.
ಹ್ಞೂ, ಏನು ಮಜಾ, ನಮ್ಮ ನಾವೇನು ಮಾಡೋಕ್ಕಾಗಲ್ಲಪ್ಪ, ಸುಮ್ಮನೆ ಇರ್ತೀವಿ ಅಷ್ಟೇ. ಮೊನ್ನೆ ಒಬ್ಳು ಹನ್ನೊಂದು ಹನ್ನೆರಡು ಕಾಲು ಬರೋ ಕೋರಮಂಗಲದಲ್ಲಿ, ಅಲ್ಲಿಂದ ಒಂದು ಎರಡೂವರೆ ಕಿಲೋಮೀಟ್ರ್ ಹತ್ರ ಡ್ರಾಪ್ ಮಾಡಿದೆ ಈಜಿಪುರಕ್ಕೆ.
ಹಾಂ ಹಾಂ ಹಾಂ
ಹನ್ನೆರಡು ಕಾಲು ಹನ್ನೆರಡುವರೆ ಆಗಿತ್ತು.
ನನ್ನ ಫ್ರೆಂಡ್ ಒಬ್ಬ ಹೇಳ್ತಾನೆ, ನಾನು ಪಟಾಯಿಸ್ತೀನಿ ಕಣೋ ಒಂದು ಇಬ್ಬರನ್ನ, ಫೋನ್ ನಂಬರ್ ಇದೆ, ಅವ್ರು ಫೋನ್ ಮಾಡ್ತಾರೆ, ನೈಟೆಲ್ಲ ಫೋನ್ ಮಾಡ್ತಾರೆ, ಎಣ್ಣೆ ಕೊಡಿಸು ಬಣ್ಣೆ ಕೊಡಿಸು ಅಂತೆಲ್ಲ.
ಡವ್ ಏನು ಅವ್ರಿಗೇನೆ ಅವ್ರ ಪಾಡಿಗೆ ಕುತ್ಕೊಂಡಿರ್ತಾರೆ, ಏನು ಮಾತಾಡ್ತಾರೆ. ಇನ್ನ ಒಂದು ಒಬ್ಳು ಆಂಟಿ ಬಿದ್ದಿದ್ಲಪ್ಪ ಬನ್ನೇರುಘಟ್ಟಲ್ಲಿ, ಒಬ್ಳು ಅವ್ಳು ಮಾ ನಂಬರ್ ಇಸ್ಕೊಂಡು ಮಾತಾಡಿದ್ಲು.
ಹಾಂ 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 ಹಾಂ
ಅವ್ಳ ಗಂಡ ಇದ್ದ, ನಾನೇನು ಮಿಷಿನ್ ಬಿಡಲ್ಲ ಒಂದು ಹಾಸನ ಕಡೆ ಅವಳು.
ಹ್ಞೂ
ಹಾಂ, ಕೇಳಿದೆ ಮಾಮೂಲಿ ಫ್ರೆಂಡ್ಲಾಗಿ ಮಾತಾಡ್ತಾಳೆ, ವರ್ಕೌಟ್ ಆಗಲಿಲ್ಲ.
ಹಾಂ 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 ಓ, ನಿಮ್ಗೆ ಇದೇ ಕೆಲಸ ಹಂಗಾರೆ?
ಬೇಡ ರೀ.
ಅಲ್ಲ, ನಿಮ್ಗೆ ಇದೇ ಕೆಲಸ ಹಂಗಾರೆ Rapidoದವ್ರಿಗೆ?
ಹಾಂ, ಏನು
ಅಲ್ಲ, Rapidoದವ್ರಿಗೆ ಇದೇ ಕೆಲಸನ ಅಂತ ಹೇಳ್ದೆ.
ಇದೇ ಕೆಲಸ ಅಲ್ಲ, ಎಲ್ಲ ಹೇಳ್ತಾರೆ, ಎಲ್ಲ ಎಲ್ಲ ಎಲ್ಲರೂ ಹಂಗೆ ಇರ್ತಾರ, ಅವ್ರ ಪಾಡಿಗೆ ಇರ್ತಾರೆ, ಹೋಗ್ತಾರೆ.
ಹ್ಞೂ,
ಎಲ್ಲ ಹುಡುಗಿರು ಒಂದೇ ಥರ ಇರ್ತಾರೆ, ಏನೋ ತಗ್ಲಾಕೊಂಡ್ರೆ ಅಷ್ಟೇ.
ಅಲ್ಲ, ನಾ ಈಗ ನಿಮ್ಮ ಥರ ನಮ್ಮ ಇನ್ನೊಂದಿಬ್ಬರು ಫ್ರೆಂಡ್ ಇದ್ದಾರೆ, ಅವ್ರು ಹಂಗೆ ಹೇಳೋದು, ಮಗ ಏನು ನನಗೆ, ನಾನು ಯಾವ ಇಷ್ಟು ದಿವಸದಿಂದ ನನಗೆ ಏನು ಆಸೆ ಪಟ್ಕೊಂಡಿದ್ದೆ, ಏನೇನು ಆಸೆ ಪಟ್ಕೊಂಡಿದ್ದೆ ಅದೆಲ್ಲ ಈಗ ಈಡೇರಿಸ್ತಿದ್ದೀನಿ ಅಂತ ಹೇಳ್ತಾವ್ರೆ.
ಹಾಂ ಹಾಂ ಇನ್ನೊಂದು ಏನು ಗೊತ್ತಿಲ್ಲ ಗುರು, ನಂಬರ್ ಬರಲ್ಲ ಅಲ್ಲಿ,
ಹಾಂ ಹಾಂ ಮೇಡಮ್,
ಲೇಡೀಸ್ ನಂಬರ್ ಎಲ್ಲಿ ಬರುತ್ತೆ?
ಏನು ಮೇಡಮ್?
ಒಂದು ಇನ್ನೂರು ರೂಪಾಯಿ ಆದ್ರೂ ಮಾಡಲೇಬೇಕು, ಆವಾಗಲೇ ಮನಸ್ಸು ಬಂತು ನೆಮ್ಮದಿ.
ಹಾಂ, ಈಗ ಮೊದಲು ತ ಈಗ ಮೊದಲು ಒಂದೂವರೆ ಎರಡು ಮಾಡ್ತಿರಲ್ಲ, ಈಗ ಅಷ್ಟು ಆಗಲ್ವಾ?
ಅದು ಬೇರೆ ಪ್ಯಾಕೇಜ್ ಹಾಕೊಂಡು ನಾನು ಈ ನಡುವೆ ಇಲ್ಲ, ನಮ್ಮ ಅಪ್ಪನಿಗೆ ಹುಷಾರಿಲ್ದಾಗಿಂದ ಹೆಚ್ಚಾಗಿ ಮಾ ಒಂದು ವಾರ ಮಾಡಲಿಲ್ವಾ ಊರಿಗೆ ಹೊರ್ಟೋದೆ.
ಹಾಂ ಹಾಂ ಅಲ್ಲ, ಬೈ ಚಾನ್ಸ್ ನೀವು ಹೋದರೆ, ನಿಮ್ಮ ಡ್ಯೂಟಿಗೆ ಹೋದರೆ ಹೇಳಿದ್ದು.
ಹಾಂ, ಹೋದ್ರೆ ಒಂದು ಆರಾಮಾಗಿ ಮಾಡ್ಬೋದು, ಒಂದು ಸಾವಿರ ರೂಪಾಯಿ ಮ ಈಸಿಯಾಗಿ ಮಾಡಿದ್ರೆ ಒಂದು ಸಾವಿರ ಮಾಡ್ಬೋದು, ಕಷ್ಟ ಬೀಳದೆ.
ಹಾಂ ಹಾಂ
ಹ್ಞೂ, ಕಷ್ಟ ತಕ್ಕ ರಿಸ್ಕ್ ಬಿಟ್ಟರೆ ಒಂದೂವರೆ ಸಾವಿರ. ಏನು ಏನು ಅದೇನು ತಮಾಷೆ ಗುರು, ಸುಮ್ಮನೆ ಅಂತೀವಿ ಅಷ್ಟೇ.
ಹಾಂ
ತಿರುಗಾಡ್ಬೇಡವಾ, ಪಿಕಪ್ ಡ್ರಾಪ್ ಡ್ರಾಪ್ ಮಾಡಿ ಬಂದು ಸರಿ ಟ್ರಾಫಿಕಲ್ಲಿ ಇನ್ನೂ ತಿರುಗಾಡ್ದೋಗುತ್ತೆ.
ಈಗ ಇನ್ನೊಂದು ವಿಷಯ ಗೊತ್ತಾ, ಇವರು ಇವ್ರು ಬಂದ್ಬಿಟ್ಟಾರೆ, ಯಾರು ಹೇಳೋ ಹಿಂದಿಯವರು.
ಹಾಂ, ಏನಪ್ಪ ಅವ್ರು ಸಿಕ್ಕಾಪಟ್ಟೆ ಗುರು. ಹಾಂ
ಈ ಯಾರು ನಮ್ಮ ಆಟೋದಿಂದ ಬಿಟ್ಟು ಹೋದ ಹೋಗೋರೆ ಅವರೆಲ್ಲರೂ ಬೈಕ್ ತಗೊಬಂದ್ಬಿಟ್ಟವ್ರೆ.
ಹಾಂ ಹಾಂ
ಒಂದು ದಿವಸಕ್ಕೆ ಇದರ ಶೋರೂಮಲ್ಲಿ ಸೇಲ್ ಆಗುವಂಥ ಬೈಕ್ಗಳು ಎಷ್ಟು ಗೊತ್ತಾ?
ಇದು ಎಲೆಕ್ಟ್ರಿಕ್ ಗಾಡಿ ಹಿಡಿತೈತೆ
ಎರಡು ಎರಡು ಎರಡೂವರೆ ಸಾವಿರ ಬೈಕು ಸೇಲ್ ಆಗ್ತಿದೆ.
ಇದು ಎಲೆಕ್ಟ್ರಿಕ್ ಗಾಡಿ ಹಿಡಿತಾ ಸೌದಿಗ.
ಹಿಡಿತವ್ರೆ,
ಹಾಂ,
ಮತ್ತೆ ಬಿಡ್ತವ್ರೆ.
ಪೊಲೀಸ್ ಸಿಕ್ಕಾಪಟ್ಟೆ ದುಡ್ಡು ಅಲ್ಬೇಕಾ ಕಲೆಕ್ಷನು.
ಏನಿಲ್ಲ ಕಣ ಮರೆ, ಅವ್ರಿಗೆ ಅವರು ಮೇಲಾಧಿಕಾರಿಗಳು ಹೇಳಿರ್ತಾರೆ, ಆ ಕೆಲಸ ಮಾಡ್ತಾರೆ.
ಹಾಂ
ಅವ್ರ ಸ್ವಂತ ಬುದ್ಧಿಯಿಂದ ಬರಲ್ಲ, ಅವ್ರಿಗೆ ಹಿಡ್ಕೊಳ್ಳೋದು ಇಲ್ಲ, ಅವ್ರಿಗೆ ಕೆಲಸ ಕಾರ್ಯಗಳು ಬೇರೆ ಇರ್ತವೆ.
ಹಾಂ
ಇವ್ರು ಏನು ಮಾಡಿರ್ತಾರೆ ಅಂದರೆ, ಈ ಮೇಲಾಧಿಕಾರಿಗಳು ಒತ್ತಾಯ ಮಾಡಿರ್ತಾರೆ, ಮತ್ತೆ ಪ್ಲಸ್ ಇವ್ರು ಬೇರೆ ಹೇಳಿರ್ತಾರೆ, ಯಾರು ಸಂಘಟನೆ ಕಡೆಯವರು,
ಹಾಂ ಹಾಂ.
ಹಂಗಾಗಿ ಇವರು ಪ್ರೆಷರ್ ಮೂಲಕ ಬರ್ತಾರೆ ಹೊರತು ಪಾಪ ಪೊಲೀಸರಿಗೆ ಬೈಯಂಗೆ ಇಲ್ಲಪ್ಪ.
ಹಾಂ.
ನಾವು ನಾವೇನೋ ಅನ್ಕೊಳ್ತೀವಿ ಪೊಲೀಸರು ಅಂಥವ್ರು ಇಂಥವ್ರು ಹಂಗೆ ಹಿಂಗೆ ಅಂತ.
ಹ್ಞೂ.
ದೇವ್ರಣಗ ಅವರು ಈಗ ನೀನೇ ನೋಡ್ತಾ ಇರು, ಈ ಮಳೆ ಈ ಚಳಿ ಆ ಬಿಸಿಲಿಗೆಲ್ಲ
ಇನ್ನೇನು
ಎಷ್ಟು ಹಿಂಸೆ ಪಡ್ತಾರೆ ಅಂದರೆ ಅದು ಅವರಿಗೆ ಗೊತ್ತು.
ಇದು ಇವಾಗ ಎಷ್ಟು ಜನ ನನಗೆ ಮಾಡ್ತಾ, ನಾನು Rapido ಒಂದಲ್ಲ, ಎಷ್ಟು ಜನ ಮಾಡ್ತಿದ್ದಾರೆ. ಊಬರ್ ಮಾಡ್ತಾನೆ, ಓಲಾ ಮಾಡ್ತಾನೆ, ಬೈಕ್ ಓಲಾ ಊಬರ್ ಓಲಾ ಎರಡೂ ಇದೆಯಾ?
ಹ್ಞೂ, ಇದೆ ಅಲ್ಲ.
ತಲೆ ತಿಂತಾರೆ ಲಾಗಿನ್ ಮಾಡ್ಕೊ ಅಂತ.
ನೀನು ನಿಂದು.